ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೋಡಿದ್ರಲ್ಲ, ಫೋಟೋನ ತೋರಿಸ್ತಿದ್ದೀನಲ್ಲ, ಇಷ್ಟೊಂದು pimple ಇರೋದು, ಹಾಗೆ ಇಷ್ಟು pimple ಕಲೆನ ನಾನು ಯಾವ ಕ್ರೀಮಿಂದ ಕಡಿಮೆ ಮಾಡಿಕೊಂಡೆ, ಹಾಗೆ ಯಾವ ರೀತಿ ಹೋಮ್ ರೆಮಿಡಿ ಫಾಲೋ ಮಾಡಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಎಷ್ಟೋ ಜನಕ್ಕೆ ತುಂಬ pimple ಆಗಿರುತ್ತೆ. pimple ಹೇಗೋ ಹೋಮ್ ರೆಮಿಡಿಯಿಂದ ಏನೋ ಒಂದು ಮಾಡಿ ಕಡಿಮೆ ಮಾಡ್ಕೋತೀರ. ಆಮೇಲೆ ಕಲೆಗಳು ಉಳ್ಕೊಳ್ಳುತ್ತಲ್ಲ, ಕಲೆಗಳು ಹೋಗೋದು ತುಂಬಾ ಕಷ್ಟ. ಹಾಗೆ ಬಿಸಿಲಿಗೆ ಹೋದಾಗ ಕಲೆ ಇನ್ನೂ ಡಾರ್ಕ್ ಆಗುತ್ತೆ, ಬ್ರೌನ್ ಆಗಿಬಿಡುತ್ತೆ. ಅಂಥವ್ರಿಗೆ ಈ ಕ್ರೀಮ್ನ ಡೈಲಿ ನೈಟ್ ಅಪ್ಲೈ ಮಾಡಿಬಿಟ್ರೆ ಸಾಕು. ಹಾಗಾದರೆ ಅದು ಯಾವ ರೀತಿ ಅಪ್ಲೈ ಮಾಡಬೇಕು, ಹಾಗೆ ಅದು ಯಾವ ಕ್ರೀಮ್ ಅಂತ ನಾನು ನಿಮಗೆ ಹೋಗ್ತಾ ತೋರಿಸ್ತೀನಿ. ಹಾಗೆ pimple ಕಡಿಮೆ ಮಾಡ್ಕೊಳ್ಳೋಕ್ಕೆ ಹಾಗೆ ಕಲೆನ ಹೋಮ್ ರೆಮಿಡಿಲೇ ಲೈಟ್ ಮಾಡ್ಕೋಬೋದು. ಅದು ಕೂಡ ಹೇಗೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಮುಖದಲ್ಲಿ ತುಂಬಾ pimple ಆಗಿತ್ತು, ಯಾವ ರೀತಿ ಕಡಿಮೆ ಮಾಡಿಕೊಂಡೆ ಅಂತ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ pimple ಇರೋರಿದ್ದರೆ ನೀವು ಕೂಡ ಈ ಸ್ಟೆಪ್ನ ಫಾಲೋ ಮಾಡಿಕೊಂಡು ಕಡಿಮೆ ಮಾಡ್ಕೋಬೋದು. ಹಾಗೆ pimple ಏನೋ ಕಡಿಮೆ ಮಾಡಿಕೊಂಡು ಕಲೆಗಳು ಕೂಡ ಲೈಟ್ ಆಗ್ತಾ ಬಂತು. ಆದರೆ ಪರ್ಮನೆಂಟಾಗಿ ಕಲೆನ ಹೇಗೆ ಕಡಿಮೆ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಸೇರಿಸಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ. ನೀವು ನ್ಯಾಚುರಲ್ ಆಗಿರೋ ಅರಿಶಿನ ತೊಗೊಂಡ್ರೆ ತುಂಬ ಒಳ್ಳೆಯದು. ನಿಮಗೆ ನ್ಯಾಚುರಲ್ಲಿ ಮನೇಲೇ ಸಿಕ್ಕಿಲ್ಲ ಅಂದರೆ ನೀವು ಕಸ್ತೂರಿ ಅರಿಶಿನ ಬಳಸ್ಕೋಬೋದು. ನಾನಿಲ್ಲಿ ಬಳಸಿರುವಂಥದ್ದು ಹೋಮ್ ಮೇಡ್ ಅರಿಶಿನ. ನಿಮಗೆ ಇಲ್ಲ ಸಿಗ್ತಾಯಿಲ್ಲ ಅಂದರೆ ಆನ್ಲೈನಲ್ಲಿ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ, ಅದು ಕೂಡ ತೊಗೋಬೋದು. ಇಲ್ಲ ಗ್ರಂಥಿಗೆ ಅಂಗಡಿ ಕೂಡ ಅಲ್ಲೂ ಕೂಡ ಸಿಗುತ್ತೆ. ಅದನ್ನು ನೀವು ಅರಿಶಿನ ಹಾಗೂ ಜೇನುತುಪ್ಪನ ಅಪ್ಲೈ ಮಾಡಿಕೊಂಡು ನೈಟ್ ಟೈಮು 1 ಅವರ್ ಬಿಟ್ಟು ಮುಖನ ವಾಶ್ ಮಾಡ್ಕೊಳ್ಳಿ. ಇಲ್ಲ ಡ್ರೈ ಆಗೋಷ್ಟು ಹೊತ್ತು ಅರ್ಧ ಗಂಟೆ ಆದರೂ ಬಿಡ್ಬೋದು. ಬಿಟ್ಟು ಮುಖನ ವಾಶ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ನೀವು ಏನು ಮಾಡಿ ಅಂದರೆ, ಒಂದು ಟೊಮೊಟೊಗೆ ಅರ್ಧ ಅಷ್ಟು ಟೊಮೊಟೊಗೆ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ಮುಖನ ಚೆನ್ನಾಗಿ ಕ್ಲಿನ್ಸ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಸ್ಕಿನ್ನಲ್ಲಿ ಡೆಡ್ ಸೆಲ್ಸ್ ಇದ್ದರೆ, acne ಮಾರ್ಕ್, ಹಾಗೆ ತುಂಬ ಕಪ್ಪು ಕಲೆಗಳು ಉಳ್ಕೊಂಡಿದ್ರೆ, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲನೂ ಅದು ಪೋರ್ಸ್ಗಳು ಓಪನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ಟೊಮೊಟೊಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ನೀವು ಮುಖನ ಚೆನ್ನಾಗಿ ಕ್ಲಿನ್ಸ್ ಮಾಡ್ಕೋಬೇಕು. ಅದು ಕೂಡ ಯಾವ ರೀತಿ ಏನು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ಮೊದಲಿಗೆ ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೀವು ಯಾವುದೇ ಒಂದು ರೆಮಿಡಿ ಮಾಡ್ತೀನಿ ಅಂದರೂ ಮೊದಲಿಗೆ ಮುಖನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಿತ್ತು, ಇನ್ನು ಸಾಫ್ಟ್ ಆಗಿರೋದು ನಾನು ಡೈರೆಕ್ಟಾಗಿ ಹಾಕಿರೋದ್ರಿಂದ ಸ್ವಲ್ಪ ಹಾಗೆ ಇದಾಗ್ತಿದೆ. ನೋಡಿ, ಈ ರೀತಿ ಚೆನ್ನಾಗಿ ಮುಖನ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಡಸ್ಟ್ ಆಗಲಿ ಏನೇ ಇದ್ದರೂ, ಡೆಡ್ ಸೆಲ್ಸ್ ಇದ್ದರೂ ಪೋರ್ಸ್ಗಳು ಓಪನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಟೊಮೊಟೊ ಅಕ್ಕಿ ಹಿಟ್ಟು ಬಳಸೋದ್ರಿಂದ, ಟೊಮೊಟೊ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಕಿನ್ನಲ್ಲಿರೋ ಕಲೆಗಳು ಲೈಟ್ ಆಗುತ್ತೆ. ನಮಗೆ ಕ್ರೀಮಲ್ಲಿ ಸಿಗದೇ ಇರೋ ಅಂಥದ್ದು ಹೋಮ್ ರೆಮಿಡಿ, ಮನೆಯಲ್ಲೇ ಇರೋ ನ್ಯಾಚುರಲ್ ಆಗಿರೋ ಇಂಗ್ರೀಡಿಯೆಂಟ್ಸಿಂದ ತುಂಬಾ ಮುಖ ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ, ಶೈನ್ ಆಗುತ್ತೆ. ನಾನು ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ಹೋಮ್ ರೆಮಿಡಿ ಯೂಸ್ ಮಾಡಿಕೊಂಡು ಯಾವ ರೀತಿ ಮುಖದಲ್ಲಿರೋ ಕಲೆ pimple ನ ಕಡಿಮೆ ಮಾಡ್ಕೋಬೋದು ಅಂತ. ಇವಾಗ ನಾನು ಈ ಕ್ರೀಮ್ ಬಳಸ್ತಾ ಇರೋದು ಯಾಕಂದರೆ ತುಂಬ ಹಳೆ ಕಲೆಗಳಿದ್ದರೆ ಹೋಮ್ ರೆಮಿಡಿಯಲ್ಲಿ ಕಡಿಮೆ ಆಗೋದು ತುಂಬ ಕಷ್ಟ, ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಈ ಕ್ರೀಮ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ಕ್ರೀಮ್ ನಿಮಗೆ ಬೇಕು ಅಂದರೆ ನಾನು ಲಿಂಕ್ ಕೂಡ ಕೊಡ್ತೀನಿ. ಯಾರಿಗಾದ್ರೂ ಜಾಸ್ತಿ pimple ಮಾರ್ಕ್ ಇದ್ದರೆ ನೀವು ಲಿಂಕ್ ಕೇಳಿದರೆ ನಾನು ಲಿಂಕ್ ಸೆಂಡ್ ಮಾಡ್ತೀನಿ. ಹಾಗೆ ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ನಾನು ನನ್ನ ಪ್ರೆಗ್ನೆನ್ಸಿ ಬಾಣಂತನದಲ್ಲಿ ತುಂಬಾ pimple ಕಲೆಗಳು ಎಲ್ಲ ಆಗಿದ್ವು. ಮಗು ಫೀಡ್ ಮಾಡ್ತಿದ್ರು ಕೂಡ ಈ ಕ್ರೀಮ್ನ ಬಳಸ್ಬೋದು, ಹಾಗೆ ಪ್ರೆಗ್ನೆಂಟಲ್ಲೂ ಕೂಡ ಬಳಸ್ಬೋದು. ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಗೊತ್ತಾದ ಮೇಲೆ ನಾನು ಯೂಸ್ ಮಾಡ್ತಾ ಇರೋದು. ಎಲ್ಲ ರೀತಿ ಸ್ಕಿನ್ನವರು ಕೂಡ ಈ ಕ್ರೀಮ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಪರ್ಮನೆಂಟ್ ಆಗಿರೋ ಕಲೆ, ಬ್ಲ್ಯಾಕ್ ಮಾರ್ಕ್ಗಳು, ಮುಖದಲ್ಲಿ ಯಾವುದೇ ಒಂದು ಕಲೆ ಇದ್ದರೂ ಕೂಡ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಆಗಲೇ ಈ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಮುಖಕ್ಕೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ನಿಮ್ಮ ಮುಖನ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯೂಟ್ ಆಗುತ್ತೆ. ಬ್ಲಡ್ ಸರ್ಕ್ಯೂಟ್ ಆದರೆ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಗ್ಲೋ ಆಗುತ್ತೆ. ಹಾಗೆ ಸ್ಕಿನ್ನಲ್ಲಿ pimple ಗಳು ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ನಿಮಗೆ ಅರಿಶಿನ ಆಗಲ್ಲ ಅಂತ ಅಂದರೆ ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಸೇರಿಸ್ಕೊಳ್ಳಿ. ಎಲ್ಲರ ಸ್ಕಿನ್ನು ಎಲ್ಲ ರೀತಿ ಎಲ್ಲ ರೆಮಿಡಿಗೂ ಒಗ್ಗಲ್ಲ. ನಿಮಗೆ ಸೆಟ್ ಆಗಲ್ಲ ಅಂದರೆ ಸ್ವಲ್ಪ ಕಡಿಮೆ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ನೀವು ದಿನ ಬಿಟ್ಟು ದಿನ ಅಪ್ಲೈ ಮಾಡ್ತಾ ಬನ್ನಿ. 100% ಆಗಿ ನಿಮಗೆ pimple ಗಳು ಕಡಿಮೆ ಆಗ್ತಾ ಬರುತ್ತೆ, ಹಾಗೆ pimple ಮಾರ್ಕ್ ಕೂಡ ಲೈಟ್ ಆಗ್ತಾ ಬರುತ್ತೆ. ಆದರೆ ತುಂಬ ಹಳೆ ಕಲೆಗಳು ಉಳ್ಕೊಂಡ್ರೆ ಒಂದು ಕ್ರೀಮ್ನ ಯೂಸ್ ಮಾಡಿ, ಅದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಇದು ಡಾಕ್ಟರೇ ಕೊಟ್ಟಿರೋ ಕ್ರೀಮ್ ಇದು. ಬಟ್ಟು ನಿಮಗೆ ಅನ್ನೆಸೆಸರಿಯಾಗಿ ಬಳಸಬೇಡಿ. ನೋಡಿದ್ರಲ್ಲ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿದ್ದಾದಮೇಲೆ ಒಂದು ನಾನು ಅರ್ಧ ಗಂಟೆ ಬಿಡ್ತೀನಿ, ಯಾಕಂದರೆ ಅದು ಅಬ್ಸರ್ವ್ ಆಗಬೇಕು. ಅದಕ್ಕೋಸ್ಕರ ಅರ್ಧ ಗಂಟೆ ಆದಮೇಲೆ ನಾನು ಮುಖನ ವಾಶ್ ಮಾಡ್ಕೋತೀನಿ. ಮುಖದಲ್ಲಿ ಅರಿಶಿನ ಬೇಗ ಹೋಗಲ್ಲ ಅಂದರೆ ಅದಕ್ಕೂ ಕೂಡ ನಾನು ಒಂದು tips ಫಾಲೋ ಮಾಡ್ತೀನಿ. ಅದೇನಂತ ಹೇಳ್ಕೊ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟಿಂದ ನಮಗೆ ಹೌದು ಇನ್ಸ್ಪೈರ್ ಆಗುತ್ತೆ ವೀಡಿಯೋಸ್ ಮಾಡೋಕ್ಕೆ, ಇವ್ರಿಗೂ ಕೂಡ ಹೆಲ್ಪ್ ಆಗ್ತಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಮುಖ ಡ್ರೈ ಆಗ್ತಾ ಬರ್ತಿದೆ. ಇದರಿಂದ ಏನು ಯೂಸಪ್ಪ ಅಂದರೆ ಕಣ್ಣು ಸುತ್ತ ಕಪ್ಪಾಗಲಿ, ಪಿಗ್ಮೆಂಟೇಷನ್ ಆಗಲಿ, ತುಟಿ ಸುತ್ತ ಕಪ್ಪು, ಮೂಗು ಮೇಲೆ ಕೆಲವೊಬ್ಬರಿಗೆ ಬಂಗಾಗಿರುತ್ತೆ, ಪಿಗ್ಮೆಂಟೇಷನ್ ಅಂತ ಹೇಳ್ತಾರಲ್ಲ, ಅಂಥವ್ರಿಗೂ ಕೂಡ ಇದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಲೇಟು, ಆದರೆ ಪಕ್ಕಾ ನಿಮಗೆ ರಿಸಲ್ಟ್ ಕೊಡೋವಂಥದ್ದು. ನೋಡಿ, ಇವಾಗ ಡ್ರೈ ಆಗಿದೆ. ನಾನು ಒಂದು ಅರ್ಧ ಗಂಟೆ ಅಷ್ಟೊತ್ತು ಬಿಟ್ಟಿದ್ದೀನಿ. ಇದು ವಾಶ್ ಮಾಡಿದ್ರೆ ಜಿಡ್ಡು ಜಿಡ್ಡು ಹಾಗೇ ಇರುತ್ತೆ ಅಂದ್ಕೊಂಡು ಮತ್ತೆ ನಾನು ಟೊಮೊಟೊದಲ್ಲಿನೇ ಈ ರೀತಿ ಸ್ಕ್ರಬ್ ಮಾಡಿಕೊಂಡು ಮುಖನ ವಾಶ್ ಮಾಡ್ಕೋತೀನಿ. ನಾನು ಅಷ್ಟೊತ್ತು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ಹೀಗೆ ಇದು ಮಾಡ್ತಾಯಿದ್ರೆ ಹೊಟ್ಟೆ ಕೊಳೆ ಆಗಿಬಿಡುತ್ತೆ. ಅದಕ್ಕೋಸ್ಕರ 5 ಮಿನಿಟ್ಸ್ ಅಷ್ಟೇ ವಾಶ್ ಮಾಡ್ಕೊಂಡು ಬಂದು ನಾನು ನಿಮಗೆ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ಬ್ರೈಟಾಗಿ ಕಾಣಿಸುತ್ತೆ ಮುಖ ಅಂದರೆ. ಮುಖದಲ್ಲಿರೋ ಚಿಕ್ಕ ಚಿಕ್ಕ ಕಲೆಗಳು ಕೂಡ ಕಾಣುತ್ತೆ, ಅಷ್ಟು ಕ್ಲೀನ್ ಆಗುತ್ತೆ ಮುಖ. ಇವಾಗ ಕ್ರೀಮ್ ಬಗ್ಗೆ ಹೇಳ್ತೀನಿ. ಇಷ್ಟೊತ್ತು ಕೊರೆದ್ರು ಟಾಪಿಕ್ಗೆ ಬಂದಿಲ್ಲ ಅಂತ ಬೈಕೋಬೇಡಿ. ನೋಡಿ, ಈ ಕ್ರೀಮ್ ಬಂದುಬಿಟ್ಟು ನೀವು night time one time apply ಮಾಡಿದರೆ ಸಾಕು. ನೀವು ಫಸ್ಟ್ ಹೊಸದಾಗಿ ಅಪ್ಲೈ ಮಾಡ್ತೀರಾ ಅಂದರೆ ಸ್ವಲ್ಪ ಸ್ವಲ್ಪ ಕ್ರೀಮ್ನ ಅಪ್ಲೈ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಬಟ್ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನಾನು ಕೂಡ ಮುಖದಲ್ಲಿ ಯಾವುದು ಕ್ರೀಮ್ ಯೂಸ್ ಮಾಡ್ತಿರಲಿಲ್ಲ. ಇದು ಯೂಸ್ ಮಾಡಿದ ಮೇಲೆ ಏನು ಸೈಡ್ ಎಫೆಕ್ಟ್ಸ್ ಕೂಡ ಆಗಿಲ್ಲ. ಸೆಟ್ ಆಗುತ್ತೆ ಎಲ್ಲರಿಗೂ. ನಿಮಗೆ ಎಲ್ಲಿ ಕಲೆ ಜಾಸ್ತಿ ಇದೆ ಅಲ್ಲಿ ಈ ರೀತಿ ಅಪ್ಲೈ ಮಾಡಿಕೊಂಡು ಜಾಸ್ತಿ ಹೊತ್ತು ಮಸಾಜ್ ಮಾಡಬೇಕಂತಿಲ್ಲ, ಜಸ್ಟ್ ಅಪ್ಲೈ ಮಾಡಿಕೊಂಡು ಡ್ರೈ ಆಗೋಕ್ಕೆ ಬಿಟ್ಬಿಡಿ, ಹಾಗೆ ಮಲ್ಕೊಂಬಿಡಿ. ಹಾಗೆ ನಿಮಗೆ ನೆಕ್ಸ್ಟು 1 ವೀಕ್ ಈ ಥರ ಮಾಡಿ ನೆಕ್ಸ್ಟ್ ವೀಕಲ್ಲಿ ನಿಮಗೆ ಬೆಳಿಗ್ಗೆ ಟೈಮ್ ಕೂಡ ಅಪ್ಲೈ ಮಾಡ್ಕೋಬೋದು. ಇದನ್ನು ಅಪ್ಲೈ ಮಾಡಿದ ಮೇಲೆ ಜಾಸ್ತಿ ಡಸ್ಟ್ಗೆ ಓಡಾಡಬೇಡಿ. ನೋಡಿದ್ರಲ್ಲ, ಈ ಕ್ರೀಮ್ ನೇಮ್ ಬಂದುಬಿಟ್ಟು ಅಜಿಡರ್ಮಾ ಅಂತ. 10 ಇದರ ಪ್ರೈಸ್ ಬಂದುಬಿಟ್ಟು 300. ಆನ್ಲೈನಲ್ಲಿ ನಿಮಗೆ 300ಗೆ ಸಿಗುತ್ತೆ. ನೀವು ಮೆಡಿಕಲಲ್ಲಿ ತೊಗೋಬೇಕು ಅಂದರೆ 324, 330 ಅಂದ್ಕೊಳ್ಳಿ. ಮೆಡಿಕಲಲ್ಲಿ ತೊಗೋಬೇಕು ಅಂದರೆ ಅಷ್ಟಿರುತ್ತೆ. ಇಲ್ಲ ನೀವು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ತೊಗೋಬೋದು, ಅಮೆಜಾನ್ನಲ್ಲಿ ತೊಗೋಬೋದು. ಇದು ತುಂಬಾ ಚೆನ್ನಾಗಿ ನಿಮ್ಮ ಮುಖದಲ್ಲಿರೋ ಕಲೆನ ಹೋಗ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು pimple ಮಾರ್ಕ್ಸ್ ಇರೋರು ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಇದರ ಲಿಂಕ್ ಬೇಕು ಅಂದರೆ ನನ್ನನ್ನು ಕೇಳ್ಬೋದು, ಕಮೆಂಟ್ ಮಾಡಿ ಕೇಳಿ. ಇಲ್ಲ ಅಂದರೆ ನಿಮಗೆ ಅಮೆಜಾನ್ನಲ್ಲಿ ಕೂಡ ಸರ್ಚ್ ಮಾಡಿದರೆ ಸಿಗುತ್ತೆ. ತುಂಬ ಥರ ಕ್ರೀಮ್ ಇದೆ, ನೋಡಿಕೊಂಡು 10% ಅಂತ ಇರೋದು ಮಾತ್ರ ನೀವು ಪರ್ಚೇಸ್ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.